ಹೇಳ್ರಿ ಅದ್ರಾಗೇನು.
ಈಗ ಟಾಯ್ಲೆಟ್ ಪ್ಲಸ್ ನೀರಿನ ವ್ಯವಸ್ಥೆ ಮಾಡಿ ಹರಾಜು ಮಾಡ್ಕೊಂತಲೇ ಕೇಳಿದ್ದು.
ನೀರಿನ ವ್ಯವಸ್ಥೆ ಆಗುತ್ತೆ, ಶೌಚಾಲಯ ಇವಾಗಲೇ ಆಗಲ್ಲ, ಆಗುತ್ತೆ. ಹಂಗಂತ ಅಂದ್ರೆ ಅಲ್ಲಿವರೆಗೂ ತಂಗುದಾಣದ ಫುಟ್ಪಾತ್ ಅಲ್ಲಿ ಏನು ಈ ಕಡೆ ಅವಶ್ಯಕತೆ ಇಲ್ಲ. ಅವನು ದುಡ್ಡು ಕಟ್ಟಿದ್ದಾನೆ, ಅವನು ದುಡ್ಡು ಕಟ್ಟಿದ್ದಾನೆ.
ಹರಾಜೆಲ್ಲ ನಾವು ಕೂತ್ಕೊಳ್ರಿ ಅಂತಲೂ ಹೇಳಿ ಹೋದಲ್ಲ ಸರ್.
ಏ, ನೀನ್ ಹೇಳೋದಂಗೆ ಹಂಗ ಆಗಲ್ಲ ಅದು, ಹಂಗ ಆಗಲ್ಲ ಅದು.
ಅಲ್ಕ ಹಂಗಂತೇಳಿ ಬಂದ್ ಜನ ಏನ್ ಮಾಡ್ಬೇಕು ಅಂತ ಅಲ್ಲ, ಅದು ದುಡ್ಡಿನ ವಿಷಯ, ದುಡ್ಡಿನ ಪ್ರಚಾರ ಬೇಡ.
ಸಾರ್ವಜನಿಕರಿಗೆ 10 ಲಕ್ಷ ರೂಪಾಯಿಗೆ 10 ಲಕ್ಷ ರೂಪಾಯಿ ಜಾಗನ ಕೂಗಿದಾನಪ್ಪ. ನೀವು ನೋಡಿ, ನಿಮ್ಗೆ ಆಗೋ ಆಗಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಸಪೋರ್ಟ್ ಮಾಡೋ ಲೆಕ್ಕಾಚಾರಕ್ಕೆ ಮಾಡಬೇಡಿ, ಗೊತ್ತಲ್ಲ?
ಯಾರಿಗಾಗಲ್ಲ, ಯಾರಿಗಾಗಿಲ್ಲ.
ಯಾರಿಗೋ ನಿಮ್ಮವ್ರಿಗೆ ಕೂಗಿರೋರಿಗೆ
ಅಣ್ಣ, ನಾವು ಹೇಳಿದ್ದು ಅದೇ, ನಾವು ಹೋಸದಿನೇ
ಅವನು ಅವನಿಗೆ ಹೆಸರು ಸುಮ್ಮನೆ ನಾನು ಹೇಳ್ತೀನಿ, ನಾನು
ಒಬ್ರು ಒಬ್ರು
ಹೇಳಿದ್ದು ನಾವು.
ಹೇಳ್ತೀನಿ ನಾನು ಆಮೇಲೆ ನೀವು ಮಾತಾಡುವಂತೆ.
ಏ ಕೂಗ್ಬೇಡ ಅಂತ,
ಇಲ್ಲ ಇಲ್ಲ,
ಆ ಹೋಸದಿನೇ ಹೇಳಿದ್ದು, ಕೂಗ್ಬೇಡ ಅಂತಾನೆ
ಕೂಗ್ಬೇಡ್ರಿ ಅಂತಾರ.
ನಾನು ಅವನಿಗೆ ಹೇಳಿದ್ದೆ ಕೇಶವನಿಗೆ ಇವತ್ತು ನಾನು
ಹೇಳಿದ್ದು. ಯಪ್ಪಂದು ಹೋಸತಿನೇ ಹೇಳಿದ್ದು ಅಣ್ಣ.
ಕೂಗ್ಬೇಡ ಅಂತ ಯಾಕಮ್ಮ ಹೇಳ್ತೀಯ? ಯಾಕೆ ಕೂಗ್ಬೇಡ ಅಂತ ಹೇಳಕ್ ಬರಲ್ಲ ಅದು, ಸಾರ್ವಜನಿಕರು ಹಕ್ಕದು.
ನಾವು ಅರ್ಜಿ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ ನಾವು.
ಮೊನ್ನೆ ಏನ್ ಮಾಡಿದ್ರು ಹರಾಜು ದಿವಸ ಕೇಶವನ ಹೆಸರು ಹೇಳೋದೆ ನಾನು.
ಇನ್ನೊಬ್ಬ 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 ಜಾಸ್ತಿ ಕೂಗ್ಕಂತಾನೆ, ಅದಕ್ಕೆಲ್ಲ ಬಿಟ್ರೆ ಅದಕ್ಕೆಲ್ಲ ಮಾತಾಡ್ಬಾರ್ದು.
ಅಲ್ಲ, ಕೇಶವನ ಹೆಸರು ಹೇಳೋದೆ, ಕೇಶವ ಕೂಗಿರೋ ದುಡ್ಡು ಕಟ್ಟಲ್ಲ ಅಂತ ಅವನಿಗೆ ಹೆಸರು ಹೇಳೋದೆ ನಾನು.
ನೋಡಪ್ಪ, ನೀನ್ ಕೂಗ ಇಲ್ಲ ಬಿಡ್ಲಿ, ನೀನ್ ಅದರಲ್ಲೂ ಇಟ್ಕೊಂಡಿರೋದೇ ದೊಡ್ಡ ತಪ್ಪು.
ಅವನು ಯಾವ ಊರಿವರು, ನನ್ಗೆ ಯಾರು ನಮ್ಮವ್ರು ಯಾರು ಇಲ್ಲ ಅಲ್ಲಿ.
ಫುಟ್ಪಾತ್ ಅಲ್ಲಿ ನೂಕ ಗಾಡಿ ಇಟ್ಕೊಂಡು ಜಳ್ಕೊಂಡು ವ್ಯವಹಾರ ಮಾಡ್ಬೇಕು. ಆಮೇಲೆ ಸಾರ್ವಜನಿಕರಿಗೆ ಬರೋ ಬಸ್ ಇದೆಯಲ್ಲ, ಅದು ನಾವು ಬಿಡ್ದಂಗೆ ಏನು ನಮ್ಮ ಇಟ್ಕೊಂಡಿದ್ದಾರೆ, ನಾವು ತೊಂದರೆ ಕೊಡೋದು ಬೇಡ ನಾವು ಇದ್ದಾಗ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನಿದೀವಿ.
ಅದೇ ಮಾಡಿ
ಅಲ್ಲಿ ಆ ಕಡೆಗೆ ಸಿಮೆಂಟ್ ಹಾಕ್ಸಿದ ಹಂಗುವ ಬಸ್ ಬರಲ್ಲ ಅಂದಿದ್ಕೆ ಹಾಕ್ಸಿದ್ರು ನಾವು ಸುಮ್ಮನಿದೀವಾ? ಯಾಕೆ ಹೇಳು? ನಮ್ಮರೇ ಹೊಟ್ಟೆ ಹೊಡ್ಕೊಂಡ್ರೆ ಚೆನ್ನಾಗಿದ್ದಾರೆ, ನಾವೇ ತೊಂದರೆ ಕೊಡೋಣ, ನಮ್ಮಿಂದ ಯಾಕೆ ತೊಂದರೆ ಆಗ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ನೀನ್
ಅಣ್ಣ
ತಡಿ ತಡಿ ತಡಿ, ಹೇಳಿ ಹೇಳಿ ಒಬ್ರು ಹೇಳೋಣ ಸುಮ್ಮನೆ ಒಬ್ರು ಹೇಳೋಣ.
ಅಲ್ಲಲ್ಲ ಅಲ್ಲ, ನೀನ್ ಕಿರಿಕ್ ಮಾಡಿದ್ರೆ ನಾವು ರೂಲ್ಸ್ ಪ್ರಕಾರ ಮಾಡ್ರಿ, ತಗೋದಣ ಅವ್ರಿಗೆ ಹರಾಜು ಕೂಗ್ಬೇಡ್ರಿ, ಅಲ್ಲೇನು ಇಕ್ಕಿಸ್ಬೇಡ್ರಿ ಅಂತಂದ್ರೆ ಇಸ್ಕೊಂಡು ವ್ಯವಹಾರ
ಅಣ್ಣ,
ನಾವು ಯಾರು ಕೇಳಿವಮ್ಮ?
ಮಾಡ್ಕೊಂಡ್ರಿ. ಹಾ
ನಾವು ಯಾರು ಕೇಳಿವ?
ನಾವ್ ಯಾರು
ನೋಡಮ್ಮ, ನೀನ್
ನಾವು ಯಾರು
ನಮಗೋಸ್ಕರ ನಾವೇನು
ಮಾಡಿದ್ದೆ
ನಮಗೋಸ್ಕರ ಏನ್ ಕೇಳಿದೀವ?
ಕೇಳಿಲ್ಲ.
ಯಾರು ಎಲ್ಲ ಕಣ್ರಿ.
ನಾವು ನಮಗೋಸ್ಕರ ಏನ್ ಕೇಳಿದೀವಿ?
ಅಲ್ಲಲ್ಲ, ನೀನ್ ಇಟ್ಕೊಂಡು ದುಡ್ಮೆ ಮಾಡ್ಕೊಂಡು
ಅಲ್ಲಮ್ಮ, ನಮಗೋಸ್ಕರ ನಾವೇನು
ನಾವು ಅರ್ಜಿ ಕೊಡೋ
ಅಲ್ಲಲ್ಲ ಅಲ್ಲ,
ಕೇಳಿಲ್ಲ.
ಸುದ್ದಿನೇ ಎತ್ತಿಲ್ಲ ಇವಾಗ.
ನಮ್ಗೆ ನಿಮ್ಮಿಂದ ನಾವೇನು ಕೇಳಿಲ್ಲ.
ನಾನು ಹೇಳದ ಕೇಳಿಲ್ಲಿ, ನಾನು ಹೇಳದ ಕೇಳಿಲ್ಲಿ.
ಅಧ್ಯಕ್ಷ, ಈಗ ನಾವೇನ್ ಕೇಳ್ತಿರೋದು ಅಂದ್ರೆ, ಈಗ ಇರೋರು ಎಲ್ಲರೂ ಗಂಡ್ಮಕ್ಳೇ ಇದ್ದಾರೆ.
ಹ್ಮ್
ಗಂಡ್ಮಕ್ಳು ಯಾವ್ದೋ ಒಂದು ಬೇಲಿ ಮನೆಗೆ ಹೋಗ್ಬಿಡ್ತಾರೆ. ಹೆಣ್ಮಕ್ಳಿಗೆ ಶೌಚಾಲಯ ಬೇಕಲ್ವಾ?
ಇಲ್ವ? ಅಲ್ಲಪ್ಪ, ಆಗುತ್ತಪ್ಪ, ಆಗುತ್ತೆ,
ಎಲ್ಲೈತವು, ಎಲ್ಲೈತೆ ಅಧ್ಯಕ್ಷ?
5 ವರ್ಷದಿಂದ ನಾವು ಕೇಳ್ತಿದೀವಿ,
ಆಗಲ್ಲ ಅಂತ ಏನ್ ಹೇಳ್ತಿಲ್ಲ ನೋಡ್ರಿ.
ನಾವು ಇದು 5 ವರ್ಷ
5 ವರ್ಷದಿಂದ ಕೇಳ್ತಿದೀವಿ, ಇದು ಆಗಿಲ್ಲ.
5 ವರ್ಷ ಅಲ್ಲ, ಅದು ಸರ್ಕಾರದಲ್ಲಿ ಆಪೋಸಿಟ್ ಬಂದೇ ಬರ್ತವೆ.
ನೀವೇ ಹೇಳಿದ್ದೇನು? ನೀವೇ ಮಾತು ಕೊಟ್ಟಿದ್ರಿ, ಒಂದ್ ತಿಂಗಳೊಳಗೆ ನಾವು ರೆಡಿ ಮಾಡ್ಸ್ಕೊಂಡು ಕುಡಿಯೋ ನೀರಿನ ಶೌಚಾಲಯ.
ಮಾಡ್ತಿಲ್ಲ, ಕುಡಿಯೋ ನೀರಿಂದು ಎಲ್ ಮಾಡ್ತಿಲ್ಲ,
ಎಲ್ಲ ಐತೆ, ಎಲ್ಲ ಐತೆ, ಎಲ್ಲ ಐತೆ.
ಅಣ್ಣ
ಎಲ್ ಮಾಡ್ತಿಲ್ಲ,
ಮಾಡಿಸಿದ್ರಲ್ವಾ ಅಧ್ಯಕ್ಷ?
ಎಲ್ಲಿ
ಎಲ್ ಮಾಡ್ತಿಲ್ವಣ?
ಮಾಡಿಸಿದ್ರಲ್ವಾ?
ಅದೆಲ್ಲ ಐತೆ, ಕ್ಲೀನಿಂಗ್ ಐತಾ?
ಏನ್ ಕ್ಲೀನಿಂಗ್ ಐತಾ?
ತಡಿ ತಡಿ ತಡಿ, ಅದು
ಏನು ಇಲ್ಲ ಅದ್ರಲ್ಲಿ.
ಏನ್ ಕ್ಲೀನಿಂಗ್ ಐತಾ?
ವಿಷಯ ಬೇರೆ. ತಡಿ, ಮಾಡ್ಯಾರೆ ಮಾಡ್ಯಾರೆ, ಫಿಲ್ಟರ್ ಕ್ಲೀನ್
ಅದೇ ಏನ್
ಏನ್ ಫಿಲ್ಟರ್ 45,000 ರೂಪಾಯಿ ಕೊಟ್ಟು ರೆಡಿ ಮಾಡ್ತಿರೋದು, ಗೊತ್ತಾಯ್ತಾ?
ಮಾಡ್ಯಾರೆ, ಟ್ಯಾಂಕ್ ಕ್ಲೀನ್ ಮಾಡಿಲ್ಲ. 2 ವರ್ಷ ಕೆಟ್ಟು ಟ್ಯಾಂಕ್ ತೊಳೆದಿಲ್ಲ, ಹಂಗೆ ಬಿಟ್ಟೋಗ್ಯಾರೆ.
ಏನಾಯ್ತು ಅದ್ರಲ್ಲಿ ಅಂತ? ಕುಡಿಯಕ್ ಬರುತ್ತ ಅದ್ ನೀರು?
45,000 ರೂಪಾಯಿ ಕೊಟ್ಟು ಮತ್ತೆ ಫಿಲ್ಟರ್ ಏನಕ್ಕೆ? ಫಿಲ್ಟರ್ ವಾರು ಬೋರ್ ನೀರು ಕೊಡ್ತಿಲ್ಲ ನಿಮ್ಗೆ, ಫಿಲ್ಟರ್ ನೀರೇ ಕೊಡ್ತಿರೋದು
ಫಿಲ್ಟರ್ ವಾಟರ್ ಕೊಡ್ತೀರ, ಅದು ಕ್ಲೀನೆನ್ಸ್
ಹ್ಞೂನವ್ವ
ಹಂಗುವ.
ಬೇಡವಾ? ಕ್ಲೀನೆನ್ಸ್ ಮೇಂಟೈನ್ ಮಾಡೋದು ಬೇಡವಾ?
ಅಧ್ಯಕ್ಷರೇ, ಅಧ್ಯಕ್ಷ ಕೇಳಿ.
ಆ ಏನ್ ನೀರ್ ಹಾಕ್ಬೇಕು, ಅದು ಫಿಲ್ಟರ್ ಆಗಕ್ಕೆ, ಅದು ಮೇಂಟೈನ್ ಮಾಡುತ್ತದು,
ಕ್ಲೀನೆನ್ಸ್ ಬೇಡವಾ ಅದಕ್ಕೆ? ಅಲ್ಲಿ ಅಕ್ಕಪಕ್ಕ ಒಂಚೂರು ಕ್ಲೀನ್ ಆಗಿದ್ರೆ ಅದು ನೀಟಾಗಿರುತ್ತೆ ಅದು.
ಗೊತ್ತಾಯ್ತಾ? ಅದು ಮಾಡ್ತಾರೆ.
ಅಲ್ಲ ಸರ್, ಟಾಯ್ಲೆಟ್ ಹೊರಗಡೆ ಹೋಗಕ್ಕಾಗಲ್ಲ, ವಾಮಿಟ್ ಬರುತ್ತೆ, ಹಂಗೆ ಐತೆ ಟಾಯ್ಲೆಟ್.
ಹಂಗಂತ ಹೇಳಿ ನೋಡ್ರಿ, ಸುಮ್ನೆ ಅಭಿವೃದ್ಧಿ ಲೆಕ್ಕಾಚಾರದಲ್ಲಿ ನಮ್ ಶೈಲಿ ನಾವೇ ಮಾಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಬರ್ಬೇಡ್ರಿ.
ಟಾಯ್ಲೆಟ್ ಬೇಡ, ಎಲ್ಲಿಗೆ ಹೋಗ್ಬೇಕು ಹೇಳ್ರಿ ಹೆಣ್ಮಕ್ಳೆಲ್ಲ?
ಅಲ್ಲ, ನಾವು
ಹೆಣ್ಮಕ್ಳು ಎಲ್ಲಿಗೆ ಹೋಗ್ಬೇಕು? ಟಾಯ್ಲೆಟ್ ರೂಮ್ ಇಲ್ಲ
ನಿಮ್ಮಿಂದ
ನಮಗೋಸ್ಕರ ಕೇಳ್ತಿಲ್ಲ.
ಅಂದ್ರೆ.
ನೂರಾರು ಜನಕ್ಕೆ ತೊಂದರೆ ಆಗುತ್ತೆ, 50 ಜನಕ್ಕೆ ತೊಂದರೆ ಆಗುತ್ತೆ.
ಅಣ್ಣ ಈರಣ್ಣ, ನಾವ್ ಯಾರು ಸುಂಕ ಕೊಟ್ಟಿಲ್ಲ ಅಂತ ನಾವ್ ಹೇಳ್ತಿಲ್ಲ.
ಹ್ಮ್
ನಾನು ಅವತ್ತು ಹೇಳಿದ್ದು ಅಷ್ಟೇ, ಇವತ್ತು ಹೇಳ್ತಿರೋದು ಅಷ್ಟೇ.
ಹ್ಮ್
ನಾವು ಸುಂಕ ಕೊಡಲ್ಲ ಅಂತ ಹೇಳಿದ್ರೆ ನಮ್ ನಾಲ್ಗೆ ಬಿದ್ದು ಹೋಗ್ಬಿಡ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಕೇಳಿದ್ದೇನು, ನಮ್ ಸುಖಕ್ಕೆ ಏನು ಕೇಳ್ತಿಲ್ಲ. ಇದು ಬಾತ್ರೂಮ್ ಇಂದು ಜನಗಳಿಗೆ ಬರೋ ಕುಡಿಯೋ ನೀರು ಕೇಳ್ತಿರೋದು.
ಕುಡಿಯೋ ನೀರು ಕೊಟ್ಟಿದ್ವಲ್ಲಮ್ಮ.
ನೀವೇನಂದ್ರಿ ನಿಮ್ಗೆ ಯಾಕಮ್ಮ ಒಂದ್ ತಿಂಗಳು ಅಷ್ಟೊತ್ತಿಗೆ ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಸುಂಕ ಕಟ್ಬೇಡ್ರಿ ಅಂತ ಹೇಳಿರ.
ಹ್ಞೂ, ಕುಡಿಯೋ ನೀರು ಕುಡಿ
ನೀವೇ ಹೇಳಿದ್ದು ಅಧ್ಯಕ್ಷ, ನೀವೇ ಹೇಳಿದ್ದು, ನೀವೇ
ತಡಿಯಮ್ಮ, ಕುಡಿಯೋ ನೀರಿಂದು,
ನೀವೇ ಹೇಳಿದ್ದು,
ಹೇಳಿದ್ದು, ನೀವೇ ಹೇಳಿದ್ದು.
ಕುಡಿಯೋ ನೀರಿಂದು, ಕುಡಿಯೋ ನೀರಿಂದು, ಕುಡಿಯೋ ನೀರಿಂದು ಕುತ್ಕೊಂಡ್ ಮಾತಾಡಮ್ಮ.
ನೀವೇ ಹೇಳಿದ್ದು. ಅಂದ್ರೆ ಅಣ್ಣ, ನಾವೇನಾದ್ರು ಬ್ಯಾರೆ ನಾವೇನು ಮಾತಾಡಿಲ್ಲ.
ಅದಾದ್ಮೇಲೆ ಹೇಳೋದು ನಾವು.
ಹ್ಮ್
ಕುತ್ಕೊಳ್ಳಿ, ಮಾತಾಡೋಣ.
ಬಸವಣ್ಣ ಇಷ್ಟೇ ಹೇಳಿದ್ದು. ಏನ್ ಹೇಳಿದ್ದು? ನೀರಿಂದು ತುರ್ತಾಗಿ ರೆಡಿ ಮಾಡಿಸ್ತೀವಿ.
ಹಾ, ಮಾಡಿಸಿದ್ನಲ್ಲ ಹಂಗು ನಾನು
ಇದು ಬಾತ್ರೂಮ್ ಇಂದು ಟೆಂಡರ್ ಆಗಲ್ಲ, ಅದು ಸರ್ಕಾರದ ಮಟ್ಟದಲ್ಲಿ ಆಗತ್ತದು.
ಬಿಲ್ ಕೊಡ, ಅದು ಮಾಡ್ತಿರೋದು ಗೊತ್ತಾಗ್ಲಿ.
ಟೆಂಡ್ರಿಗೆ ಕಳಿಸಿದೀವಿ, ಟೆಂಡರ್ ಆಗಿದೆ.
ಬತ್ತಿದಾವಣ್ಣ ನೀರು, ಬತ್ತಿದಾವಲ್ಲ ನೀರು.
ಟೆಂಡರ್ ಈಗ ಎಲೆಕ್ಷನ್ ಐತೆ, ಎಲೆಕ್ಷನ್ ನೀತಿ ಸಂಹಿತೆ ಅದಾದ್ಮೇಲೆ ಅದು ಬಾತ್ರೂಮ್ ಇಂದ ಆಗುತ್ತೆ.
ಸುಮ್ಮನೆ ಸುಮ್ ಸುಮ್ಮನೆ ಪ್ರಚಾರ ಬರುತ್ತೆ, ಸುಮ್ ಸುಮ್ಮನೆ ಹೇಳ್ತಾರೆ ನೀರು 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 ಅಂತ. ರೆಡಿ ಮಾಡಿದ್ಮೇಲೆ ಮತ್ತೆ ನೀರು ವಿಷಯ ಯಾಕೆ ಎತ್ತೀರಾ?
ಎಲ್ ರೆಡಿ ಮಾಡಿದ್ದಣ್ಣ? ಹೋಗಿ ನೋಡೋಣ.
ಆ ಟ್ಯಾಂಕೇ ತೊಳೆದಿಲ್ಲ ಕಣ್ರಿ ಅಧ್ಯಕ್ಷರೇ, ಅಧ್ಯಕ್ಷ ಟ್ಯಾಂಕೇ ತೊಳೆದಿಲ್ಲ, ಅಲ್ಲಿ ಮೇಲೆ ಟ್ಯಾಂಕ್
ಇದೇನಮ್ಮ ಹಿಂಗಂತೀಯ?
ಮ್ಯಾಲ್ ತೊಳ್ದಾರ ಅಷ್ಟೇ,
ತೊಳೆದಿಲ್ಲ,
ಏನ
ಒಳಗ್ ತೊಳ್ದಿಲ್ಲ.
ಟ್ಯಾಂಕ್ ತೊಳೆದೇ ಇಲ್ಲ.
ಒಳಗ್ ತೊಳಿಲ್ಲ ಅಂದ್ರೆ ಫಿಲ್ಟರ್ ಆಗಿ ಬರುತ್ತಮ್ಮ, ಏನ್ ತೊಂದರೆ ಆಗಲ್ಲ. ಬೋರಿ ಕಡಿಮೆ ಪಾಚಿ ಕಡ್ಕೊಂಡು ನಿಂತಿರುತ್ತೆ, ಬರುತ್ತೆ ನೀರು ಫಿಲ್ಟರ್ ಆಗಿ ಆಚೆ ಬರೋದು,
ಹಿಂಗಾದ್ರೆ ನಾವೇನ್ ಅಟ್ಲೀಸ್ಟ್ ಅದೊಂದು
ಗೊತ್ತಾಯ್ತಾ?
ಏನು ಮಾತಾಡಕ್ ಆಗ್ತಿಲ್ಲ.
ಕ್ಲೀನ್ ಮಾಡಿದ್ರೆ
ಈಗ
ಇಲ್ಲ
ಏನಾಗ್ತದೆ, ಇನ್ನೇನಾಗುತ್ತೆ ಅಷ್ಟೇ.
ಟ್ಯಾಂಕ್ ಕ್ಲೀನ್ ಮಾಡ್ಸಿಲ್ಲಲ್ವ, ಅದೇ ದೊಡ್ಡ ವಿಚಾರ, ಕ್ಲೀನ್ ಮಾಡಿಸ್ತಾರೆ.
ಅಲ್ಲಲ್ಲ, ಹಂಗಂತ ಹೇಳಿ ನೀರಿಲ್ಲ ನೀರಿಲ್ಲ ಅನ್ಬಾರ್ದು.
ಅದೊಂದೇ ದೊಡ್ಡ ವಿಚಾರ ಅಲ್ಲ.
ಹೋಗಿ ಕುಡೀರಿ, ಟೆಸ್ಟ್ ಮಾಡಿಸ್ರಿ. ನೀರೇನು ಕಂಪ್ಲೇಂಟ್ ಬಂತು ಅಂದ್ರೆ ಕೇಳ್ರಿ ನನಗೆ,
ಭಾಷೆ ಮಾಡಿದ್ರೆ ಯಾರು ಕುಡಿಯಕ್ಕೆ ಹೋಗಲ್ಲ.
ಆಮೇಲೆ ಆಯ್ತಣ್ಣ,
ಗೊತ್ತಾಯ್ತಾ?
ನಾವಾದ್ರೂ ಅಷ್ಟೇ, ಮನೇಲಿ ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡಿದ್ರೆ ಜನ ನಮ್ಗೆ ಕುಡಿಲಿ ಹೆಂಗ್ ಕುಡಿಯಕ್ಕೆ
ಟೆಸ್ಟ್ ಮಾಡಿಸಿ ರಿಪೋರ್ಟ್ ಕೊಡ್ರಿ, ಚೆನ್ನಾಗಿಲ್ಲ ಅಂತ ಹೇಳಿ ಬೇಕಾದ್ರೆ ಮತ್ತೆ ರೆಡಿ ಮಾಡ್ತಾನೆ ಬೇಕಾದ್ರೆ.
ಈಗ
ಎಲ್ಲಾರ್ಗು 50 ರೂಪಾಯಿ 40 ರೂಪಾಯಿ ಇಸ್ಕೊಳ್ರಿ ಅಂತ ಹೇಳಿರ ನೀವು?
ಹೇಳ್ತೀನಿ ಬಿಡಿ, ಹಂಗೆ ಹೇಳೋದು.
ಹೇಳಿಲ್ಲಮ್ಮ ನಾವು ಆ ನೋಡಿ
ಸರ್ ಬೇಡ
ಎಲ್ಲಾರ್ಗು ಕೇಳಿದಾರ ಅವರು, 40 ರೂಪಾಯಿ ಕೊಟ್ಟು 50 ರೂಪಾಯಿ.
ನೋಡ್ರಿ, ನಾನು ಏನಂದ್ರೆ ನೋಡ್ರಿ, ಅವತ್ತೇ ಪಾಂಪ್ಲೆಟ್ ಓದಿದ್ದೀವಿ, ಎಲ್ಲರಿಗೂ ಪಾಂಪ್ಲೆಟ್ ಓದೆ ಈ ರೇಟಿಗೆ ಕುಂತ್ಕೊಂಡಿರೋದು, ಈ ರೇಟಿಗೆ ಕಟ್ಕೊಂಡು ಹೋಗ್ರಿ ಅಂತ ಏನು ಹೇಳಿರೋದು.
ಸರ್, ರೆಗ್ಯುಲೇಷನ್ ಆಯ್ತು ಕೊಡಿ ಸರ್.
ಆ ರೇಟಿಗೆ ಕಟ್ಕೊಂಡು ಹೋಗ್ರಿ. ಅವ್ನು ಜಾಸ್ತಿ ಕೇಳಿದ್ರೆ ನಮ್ಗೆ ನಮ್ಮ ಹತ್ರ ಕಂಪ್ಲೇಂಟ್
ಅಧ್ಯಕ್ಷರೇ, ಅಧ್ಯಕ್ಷ ಒಂದು ಮಾತೀಗ
ನಾವು ನೋಡಿದ್ವಿ, ಸ್ಲಿಪ್ಪೆ ಮಾಡಿದ್ದಾರೆ.
ಮಾಡಿ ಹಾ,
ತಡಿಯವ್ವ.
ಅದು ಈಗ 20 ರೂಪಾಯಿ ಅದೇ
20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಮಾಡಿದ್ದಾರೆ.
40 ರೂಪಾಯಿ ರಸೀದಿ ಕೊಡಯ್ಯ, ಕೊಡಪ್ಪ, 40 ರೂಪಾಯಿ ರಸೀದಿ ಕೊಡಯ್ಯ, ತೋರಿಸಿ.
ಬುಕ್ಕೆ ಐತೆ.
20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಇದೆ.
40 ರೂಪಾಯಿ ಇದೆ, 40 ರೂಪಾಯಿ ಇದೆ.
ಏನಲ್ಲ, 40 ರೂಪಾಯಿದು ಇದೆ, 40 ರೂಪಾಯಿದು ಇದೆ, 40 ರೂಪಾಯಿದು ಇದೆ.
ಮೀನ್ ಅಂಗಡಿ ಗಲಾಟೆ ಮಾಡ್ಕೊಂಡ್ ಬೆಳಗ್ಗೆ ಮೀನ್ ಅಂಗಡಿ ಗಲಾಟೆ ಮಾಡ್ಕೊಂಡ್ ಬಂದಾರೆ. 40 ರೂಪಾಯಿ, 40 ರೂಪಾಯಿ ಯಾವ್ದು ಇಲ್ಲ.
ಹೋದ ವರ್ಷದ ಈ ವರ್ಷದ ಕೂಡ, ಈ ವರ್ಷದ
ಈ ವರ್ಷದ ನಿಂತಲ್ಲೇ ಐತಲ್ವ? ಇಲ್ಲೇ ಐತಲ್ಲ.
ಇದು ಈ ವರ್ಷದಲ್ಲೇ.
ಅದೆಲ್ಲ ರೆಗ್ಯುಲೇಷನ್ ಬರ್ದಿರೋದು, ರೆಗ್ಯುಲೇಷನ್
ಈ ವರ್ಷ ಫುಟ್ಪಾತಿಂದ ಎಲ್ಲೈತೆ ಇನ್ನೊಂದು, ಎಲ್ಲ ಒಂದೇ ಪಾಂಪ್ಲೆಟ್.
ಇದ್ರಾಗ ಇಲ್ಲ ಕಣವ, ನೋಡಿ ಹಳೆದ್ರಾಗ ಐತಿ, ತೋರಿಸ್ತೀವಿ.
ಅದೇ ಒಂದ್ ಲೈನ್ ಮಿಸ್ ಆಗಿದೆ ಅದ್ರಲ್ಲಿ.
ಒಂದ್ ಲೈನ್ ಮಿಸ್ ಆಗಿದೆ.
ಇದಕ್ಕೂ ಇದಕ್ಕೂ ಚೇಂಜ್ ಐತಿ ಇದು.
ಅದು ಎಲ್ಲ ರೆಗ್ಯುಲೇಷನ್
ಇಲ್ಲಿ ನೋಡಿಲ್ಲಿ,
ಅದೊಂದು ಲೈನ್ ಬಿಟ್ಟು
ಮಾಡಿನೇ.
ಒಂದ್ ಲೈನ್ ಬಿಟ್ಟು ಇಷ್ಟು ನಮ್ಗೆ ಫಿಕ್ಸ್ ಮಾಡಿದ್ರೆ ನಾವ್ ಇಲ್ಲಿ ಮಾತಾಡಕ್ ಹಕ್ಕಿರ್ಲಿಲ್ಲ.
ಲೈನ್ ಬಿಟ್ಟವ್ರೆ ಅಲ್ಲಿ ಟೊಮೊಟೊಗೆ 3 ರೂಪಾಯಿ ಅಂತೆ, ಅಲ್ಲಿ ತಡಿ 35, 25 ರೂಪಾಯಿ ಇರೋದು 35 ರೂಪಾಯಿ ಮಾಡಿದೆ BCMCಗೆ.
ಅದು ಬೇಡ ಕಣ ನಮ್ಗೆ, ಸಂತೆ ನಮಗೆ ಬೇಡ ಅಧ್ಯಕ್ಷರೇ. ಅಧ್ಯಕ್ಷ, ನಮ್ಗೆ ಸಂತೆ ಬೇಡ ನಮ್ಗೆ. ನಮ್ಗೆ ಇದೊಂದು ಲೈನ್ ಇದ್ದಿದ್ರೆ ಇಷ್ಟೊಂದು ಫಿಕ್ಸ್ ಆಗಿ ನಾವು ಕೇಳ್ತಿರ್ಲಿಲ್ಲ. ಇದ್ದಿದ್ರೆ ಇದ್ರಲ್ಲಿ ಅದು ಇದ್ದಿದ್ರೆ ಲೈನ್ ಇದ್ದಿದ್ರೆ ಹತ್ತನೇದು ನಾವು ಕೇಳ್ತಿರ್ಲಿಲ್ಲ. ಅದಿಲ್ಲದಕ್ಕೆ ಕೇಳ್ತಿರೋದು ಈಗ.
ಫುಟ್ಪಾತ್ ನಮ್ದಿದೆ ನೋಡು, ಪಂಚಾಯತ್ ಮಾಡಿದ್ರೆ ರೆಗ್ಯುಲೇಷನ್ ಮಾಡಿರೋದಿಲ್ಲ.
ಫುಟ್ಪಾತಿಂದಿಲ್ಲ ಬಿಡ.
ಅಲ್ಲಪ್ಪ
ರಾಜಣ್ಣ ಬಂದ ಕೊಟ್ಕೊಳ್ತಾರೆ ಆಗ್ಬಿಡುದು.
ನೋಡಪ್ಪ, ಗಲಾಟೆ ಮಾಡಂಗಿಲ್ಲ, ಯಾರ ಹತ್ರನೂ ಕೂಗಾಡೋದು ಪಾಗಾಡೋದು ಮಾಡಂಗಿಲ್ಲ.
ಅಂತ ಪ್ರೀತಿ ವಿಶ್ವಾಸದಿಂದ ಮಾತಾಡ್ದವ್ ನೀನ್ ದೌರ್ಜನ್ಯ ಮಾಡಕ್ ಆಗ್ತೈತಪ್ಪ.
ನೋಡು, ನಾವು ನೋಡ್ರಿ, ಅವ್ನ ಕೇಸು ಕೂಗಿದ್ದ ಕಮ್ಮಿ ಕಮ್ಮಿ, ಇನ್ನೊಂದು 30 ರೂಪಾಯಿ ಮಾತ್ರ ಹೋಗು ಅಂತ ಹೇಳಿದೆ. ನಾನು ವೈಯಕ್ತಿಕವಾಗಿ ಹೇಳಿರೋದು, ಅದು ಇಸ್ಕೊಳಂಗಿಲ್ಲ ಅವನು.
ಇಲ್ಲಿ ಹೇಳ್ಬೇಡ, ನಾನು ಯಾರಿಗೂ ಕಂಪ್ಲೇಂಟ್ ಬರ್ದಂಗೆ ಇಸ್ಕೊಂಡ್ರು ಅದು.
ಯಾಕೆಂದ್ರೆ ನಾವು ಗೊತ್ತಾ, ಹಂಗೆ ನೀನು ಎಲ್ಲರ ಹತ್ರ ವರ್ತಿಸ್ಕೊಂಡು ಹೋಗು. ಜಗಳ ಮಾಡೋದು ನೋಡಿ, ಇವ್ನು ಹೆಂಗ್ ಬೇಕಾದ್ರೆ ಮಾತಾಡೋದು.
ಏನಂದ್ರಪ್ಪ, ಏನಂದ್ರಪ್ಪ?
ಇವಾಗ ನನಗೆ ನೋಡ, ನನಗೆ ಏನೋ ಅಂದಿದ್ದು ನಾನು ಕೇಳಿದೆ, ಯಾಕೆ ಹೇಳು?
ತಡಿ ತಡಿ ಅಧ್ಯಕ್ಷರೇ.
ಇಲ್ಲಣ್ಣ, ಇಲ್ಲಿ ಕೇಳೋಣ, ಇಲ್ಲಿ ಇವ್ರು ಬಂದ್ರು, ನಮಗೆ ಗೊತ್ತಿಲ್ಲ, ಯಾರು ಹೊಸಬ್ರು ಬಂದ್ರು. ಅಣ್ಣ, ನಾವು ಯಾರು ಮೀನು ಹಾಕಿಲ್ಲ ಕಾರಣ ಬೆಳಿಗ್ಗೆ ಬರೋದ್ವಿ, ಮಾತಾಡ್ಕೊಂಡು ಕೊಡ್ತೀವಿ ಎಷ್ಟಂತ ಅಂದ್ರೆ. ನಾನು 10 ರೂಪಾಯಿ ಇತ್ತು ಜೋಬಲ್ಲಿ ಚಿಲ್ಲರೆ ಇಲ್ಲ ಕಾರಣ 10 ರೂಪಾಯಿ ಇಲ್ಲ ಕಣ ಅಂತ ಮತ್ತೆ 20 ರೂಪಾಯಿ ಸಿಗಾ ಮುಚ್ಕೊಂಡು 30 ರೂಪಾಯಿ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಎತ್ಕೊಂಡು ಬಿಡ್ತೀನಿ.
ಅವೆಲ್ಲ ಮಾತಾಡ್ಬಾರ್ದು.
ಯಾವ್ದು ಅವೆಲ್ಲ ಯಾಕೆ ಮಾತಾಡ್ತೀಯ?
ಕೇಳಿ ಅಣ್ಣ,
10 ರೂಪಾಯಿ ತಗೊಂಡಿಗೆ ತಗೋ, ಇಲ್ಲ ಹೋಗ್ತೀರ ಅಂದಿದ್ದ ಅವನು.
ನಾ ಆ ಮಾತು ಹೇಳಿಲ್ಲ ಕಣ, ಸುಳ್ಳು ಹೇಳಲ್ಲ ಅಣ್ಣ.
ಅದಕ್ಕೆಲ್ಲಪ್ಪ ಮಾಮೂಲಿ ಏನ್ ಕೊಡ್ತಾ ಇದೀಯಾ?
ಮಾಮೂಲಿ 20 ರೂಪಾಯಿ ಕೊಡ್ತೀವಿ, ನಾನೇ ಹೇಳಿದೆ.
ತಡಿ, ಅವ್ರು ಏನ್ ಕೊಡ್ತೀಯ
ಏಯ್,
ನಾನು ಅದಕ್ಕೆ ಹೇಳಿದೆ, ಒಂದು ನಿಮಿಷ ಏನ್ ಹೇಳಿದೆ, ಬೆಳಿಗ್ಗೆ ಬಾರಣ್ಣ, ಮಾತಾಡ್ಕೊಳ್ಳೋಣ, ಎಲ್ಲರೂ ಕೊಡ್ತಾರೆ ಮೀನ್
ಹಾಕಿರ್ತಾರೋ ಏನೋ ಮಾಡ್ಕೊಂತಾರೆ.
ಅಣ್ಣ ನೀ ಏನ್ ಹೇಳ್ತು ಕುಮಿಯಣ್ಣ, 10 ಲಕ್ಷ ಹಾಕಿದ್ದೀನಪ್ಪ ನಾನು. ಅಣ್ಣ ಬೆಳಿಗ್ಗೆ ಬಾ, ಎಲ್ಲ ಮೂರು ಜನನು ನಾವು ಮೀನ್ ಹಾಕ್ತೀವಿ, ಬಂದ್ಮೇಲೆ ಮಾತಾಡ್ಕ, ನಾನು ಒಬ್ಬನೇ ಮೀನ್
ನೀನು ಅಲ್ಲೆಲ್ಲ 10 ಲಕ್ಷ ಹಾಕಿ ನಾವೆಲ್ಲ ಹೇಳ್ಬೇಡ.
ಹೇಳ್ತೀನಿ ಅಣ್ಣ,
ಸುಮ್ನೆ ಏನೋ ಅದಕ್ಕೆ ಹೇಳ್ಬೇಕಷ್ಟೇ. ನೀನು 10 ಲಕ್ಷ ಹಾಕಿ, 20 ಲಕ್ಷ ಹಾಕ್ತೀಯ.
ಹಾಕಿದ್ಯಾ?
ಬಿಟ್ಟಿದ್ರೆ 12 ಲಕ್ಷ ನಾವೇ ಕೊಡ್ತೀವಿ, 40 ವಸೂಲು ಮಾಡ್ಕೊಂತೀವಿ, ಬಿಟ್ಟೋಗ್ತೀಯಾ? ನೀನು 10 ಹಾಕಿದ್ರೆ ನಾನು 12 ಕೊಡ್ತೀನಿ ಇಲ್ಲೇ ಈಗ. ಬಿಟ್ಟೋಗ್ತೀಯಾ? 40 ವಸೂಲು ಮಾಡ್ಕೊಂತೀವಿ.
ನಿನ್ ಮೇಲೆ ಕಂಪ್ಲೇಂಟ್ ಬರಬಾರ್ದು, ಇವ್ರ ಮೇಲೆ ಕಂಪ್ಲೇಂಟ್ ಬಂದ್ರೆ ಮಾತ್ರ ಹೇಳ್ಬೇಕು ನೀನು ಅಷ್ಟೇ. ಇನ್ನೊಂದ್ ದಿವಸ ಇವ್ನು ಕೂಗಾಡಿದ್ದಾರೆ ಬೈದ ಪೈದ ಅಂತ ಹೇಳಿದ್ರೆ ನಾವು ಅವತ್ತೇ ಕ್ಲೋಸ್ ಮಾಡಿ ಕಳಿಸ್ಬಿಡ್ತೀವಿ. ಯಾಕಂದ್ರೆ ನಿನ್ನ ಕಳ್ಸಿರೋ ನಾವು ದುಡ್ಕೊಂಡು ತಿನ್ನೋದು.
ಅಧ್ಯಕ್ಷ, ನೋಡಿ, ನಾನು 10 ಲಕ್ಷ ಹಾಕ್ತೀನಿ ಹಂಗೆ ಹಿಂಗೆ ಅಂತಂದ್ರೆ ನಾವು 12 ಲಕ್ಷ ಕಟ್ತೀನಿ, ಬಿಟ್ಟು ಹೋಗ್ಲಿ, 40 ನಾವು ವಸೂಲು ಮಾಡ್ಕೊಂತೀವಿ. ಬರೀ 40, 12 ಲಕ್ಷ ಕೊಡ್ತೀವಿ ಈಗಲೇ.
ಹೊಂದಾಣಿಕೆಯಲ್ಲಿ ಇಸ್ಕೊಂಡವ್ರೆ, ಹೆಚ್ಚು ಕಮ್ಮಿ
ಹೊಂದಾಣಿಕೆ ಮಾಡಿ ಮಾಡಿ ಎಲ್ಲ ಕಡೆ 5 ರೂಪಾಯಿ 10 ರೂಪಾಯಿ ಜಾಸ್ತಿನೇ ಕೊಡ್ತಾರೆ ಅವ್ರು.
ಹಂಗಲ್ಲ.
ಹೊರಗಡೆ ಕೊಡ್ತಾರೆ.
ಅನುದಾನ ಇದ್ರೆ ಎಲ್ಲರೂ ಕೊಡ್ತಾರೆ.
ಈಗ ಯಪ್ಪ ಇಸ್ಕೊಂತಿಲ್ವಾ ಇಷ್ಟು ವರ್ಷ
ಅವ್ನು 10 ವರ್ಷದಿಂದ ಮಾಡ್ಯಾನೆ.
ಏನೋ ರಿಕ್ವೆಸ್ಟ್
ಒಂದ್ ದಿವಸ ಕಂಪ್ಲೇಂಟ್ ಇಲ್ಲ ಅಂತ.
ನೀವು ಮೊದಲನೇ ದಿವಸನೇ ಗಲಾಟೆ
ಇಲ್ಲ, ಏನ್ ಗಲಾಟೆ ಮಾಡಿಲ್ಲ.
ಹೇಳ್ತಾರಲ್ಲ.
ನಾವೇ ಬೈದ್ರೆ ಬೈದ್ವ ನಾನು ಬೈದ. ಹೋಗಪ್ಪ, ನೀವು ಕೊಡಲ್ಲ ಪಂಚಾಯ್ತಿಗೆ, ನಾವು ಹೇಳಿ ಹೋಗೋದು ಕೊಡಲ್ಲ ನಾವು.
ನೀನು ಮಾತಾಡ್ತಿರ್ ಫೋನ್ ಹಿಡ್ಕಂತೀಯಲ್ಲ ಅಣ್ಣ ನೀನು.
ಫೋನ್ ಏಯ್,
ನಮ್ಗೇನ್ ಹಿಡ್ಕೊಳಪ್ಪ, ನಮ್ಮ ಹತ್ರನೇ
ಗೊತ್ತೈತೆ.
ನಾಳೆ ನೀವ್ ಇಟ್ಕೊಳ್ರಿ, ಅವಾಗ ಮಾತಾಡೋಣ.
10 ವರ್ಷದಿಂದ
ಅದು ನಾವು ತೋರಿಸಿದ್ರೆ ಗೊತ್ತಾಗುತ್ತೆ.
ಅದೇ ನಮ್ಗೆ ಕುಳಬಾಳು.
ನೋಡಪ್ಪ, 20 ರೂಪಾಯಿ ಕೊಡ್ತೀವಿ ಅಷ್ಟೇ, ಯಾರು ಏನು ಜಾಸ್ತಿ ಕೇಳ್ಕೊಡ್ತೀವಿ ಅಷ್ಟೇ. 20 ಮಾಮೂಲಿ ಅಷ್ಟೇ ಇರೋದು.
ಅದ್ರಲ್ಲಿ ಏನೂ ಇಲ್ಲ, ಅದ್ರಲ್ಲಿ ಏನೂ ಇಲ್ಲ ನಮ್ದು.
ಇಲ್ಲ, 20 ವೆಹಿಕಲ್ ಓಡಾಡ್ತಾವ.
ಅದು ಯಾವಕ್ಕೋ 30 ಇಸ್ಕೊಂಡ್ ಬಿಡೋದು ನನಗೂ ಗೊತ್ತು ಅಧ್ಯಕ್ಷ, ನನಗೂ ಗೊತ್ತು ಯಾರ್ಯಾರು ಇಸ್ಕೊಳೋದು ಅಂತ.
ಬಿಡವ, ನನಗೂ ಗೊತ್ತು.
ಯಾರ್ಯಾರು ಇಸ್ಕೊಂಡ್ ನನಗೂ ಗೊತ್ತು. ಇವ್ರು ಅದೇ ರಸೀತಿ 30 40 ಇಟ್ಕೊಂಡು ಎಲ್ಲಾರು
ಸಣ್ಣ ಗಾಡಿಗಳಲ್ಲ 20.
ಇಸ್ಕೊಳ್ಳಲೆ. ಇನ್ನೊಂದು ಒಂದು 10 ಅಂಗಡಿ ಫ್ರೀ ಬಿಟ್ಟಾನೆ. ನಾನೇ ನನಗೆ ನೋಡ, ಇದು ಇಸ್ಕೊಳಲ್ಲ, ಅದು ಇಸ್ಕೊಳಲ್ಲ ಅಂತ ಹೇಳಿ ಅವನು.
ನಾನು ಅದು ನಿಂದು ಒಂದು ಹೇಳ್ತಾನೆ.
ಅಣ್ಣ, ಹೆಚ್ಚು ಕಮ್ಮಿ ಹತ್ತಿರ ಬಂದ್ರೆ ನಮ್ಮ ಕೊಡಂಗೆ ಇಲ್ಲ ಅಣ್ಣ, ಆದ್ರೂ ನಾವು ಕೊಡ್ತಿದ್ವು, ಕೊಡ್ತೀವಿ ಅಂತ ಹೇಳ್ದೆ, ನಾವು ಕೊಡಲ್ಲ ಅಂತ
ನಟರಾಜನ್ ಅಂಗಡಿ ಇರೋ ನಮ್ಮ ಯಾವ ಇಲ್ಲ.
ವೆಂಕಟಮ್ಮ ಕೊಡಲ್ಲ, ಈ ಕಡೆ ಹರೀಶ್ ಕೊಡ್ಸಲ್ಲ.
ನಮ್ಮ ನಟರಾಜನ ಅಂಗಡಿ ಇರೋ ನಾವು ನಾಲ್ಕು ಗಂಟೆ ಕೊಡಲ್ಲ ಕಣಪ್ಪ.
ಮೆಂಬರ್ಗಳ ಇನ್ಫ್ಲೂಯೆನ್ಸ್
ಏನ್ ಗೊತ್ತಾ ಸರ್?
ನಮ್ದು ಯಾವ್ದು
ನಿಮ್ಗೆ ಹೇಳೋದು.
ಮೆಂಬರ್ಗಳು
ಅಧ್ಯಕ್ಷ, ನಮ್ಮ ನಟರಾಜನ ಅಂಗಡಿ ಒಳಗಿತ್ತು ನಾವು, ನಮ್ಮವನ್ನೇನು ಕೇಳಿಲ್ಲ, ಅವನು ಕೇಳಿಲ್ಲ.
ಎಲ್ಲ ಬೋರ್ ಏನೈತೆ.
ಆ ಶಿವಣ್ಣ ಮಾಡಿದವರು ಕೇಳಿಲ್ಲ.
ಆಮೇಲೆ ವಯಸ್ಸಾದ ಬಂದರು ಅವ್ರ ತಗಲು ಕೇಳ್ಬೇಡ್ರಿ. ಆಮೇಲೆ ವಯಸ್ಸಾದ ಒಬ್ರು ಇಬ್ಬರನ್ನ ಬಿಡು.
ನೀವು ಬೇರೆ ಊರವ್ರು, ನೀವೆಲ್ಲರೂ ಮಾತಾಡ್ಬೇಕು.
ಅಣ್ಣ, ಅದೇ ವಯಸ್ಸಾದ
ನಾನು ಸಿಕ್ಕತ್ತಿದ್ದೆ ಗೊತ್ತಾ ಅವನಿಗೆ ಬೈದ ಅಂದಿದ್ಕೆ.
ಅವನೇನು ಅಂತ ಅಲ್ಕ ಮತ್ತೆ ಬಂದಿಲ್ಲ, ಖಾಲಿ ಮಾಡ್ತೀನಿ.
ಖಾಲಿ ಮಾಡ್ಸಿ ಇವ್ರು ಯಾರು? ಅದು ನೀವು ಕೇಳ್ಬೇಕಮ್ಮ, ಖಾಲಿ ಮಾಡ್ಸಿ ಇವ್ರು ಯಾರು? ಖಾಲಿ ಮಾಡ್ತೀನಿ ನಿಮಗೆ. ಸುಮ್ನೆ ಇಸ್ಕೊಂಡ್ ಹೋಗ್ತೀನಿ.
ಅಂಗಡಿ ಅಲ್ಲಿ ನೀನು ಬಾಡಿಗೆ ಕೊಡಲ್ಲ ಅಲ್ಲಿ.
ಅದಕ್ಕೆ ಮಾತ್ರ
ನಮಗೂ ಹೇಳಿದ್ರು ನೀವು ನಾಳೆಯಿಂದ ಇಕ್ಕಂಗಿಲ್ಲ ಅಂತ.
ಬಾಡಿಗೆ ಕೊಡ್ತೀವಿ ನಾವು.
ನೀನು ವೈಯಕ್ತಿಕವಾಗಿ ಕೊಡ್ತಿದ್ಯಾ?
ನಾಳೆಯಿಂದ ಇಕ್ಕಂಗಿಲ್ಲ ಅಂತ ಹೇಳಿದ್ರು ನಮ್ಗೆ.
ಅಲ್ಲಲ್ಲ, ನೀನು ವೈಯಕ್ತಿಕವಾಗಿ ಕೊಡ್ತಿದ್ಯಾ ಅದು? ಅದೇನ್ ಕೊಡೋದು ಬಿಡೋದು
ಮಳಿಗೆಯಲ್ಲಿ ಇರೋದು, ಮಳಿಗೆಯಲ್ಲಿ ಇರೋದು.
ಮಳಿಗೆ.
ಮಳಿಗೆಗಿಲ್ಲ ಏನು ಬಿಡಲ್ಲಪ್ಪ, ಬಿಡಪ್ಪ, ಫುಟ್ಪಾತ್ ಇಕ್ಕಂತ ಅಷ್ಟೇ ಅವನು. ಅಲ್ಲ, ಅವನೇನ್ ಬಾಡಿಗೆ ಮಾಡ್ಕೊಂಡು ಮಳಿಗೆಗಿಲ್ಲ ಕಣಪ್ಪ, ನನಗೂ ಗೊತ್ತು.
ಆಚೆ ಕಡೆ ಇಕ್ಕಂತ ಹೇಳು.
ಆಚೆ ಕಡೆ ರೋಡ್ ಸೈಡ್ ಆಚೆ ಇಕ್ಕಂತಾನ ಅಷ್ಟೇ ಅವನು. ಸುಮ್ಮನೆ ಯಾಕೆ ಹೇಳ್ತೀವಿ, ಮಳಿಗೆಗೆ ಯಾರು ಇಲ್ಲ.
ಅಲ್ಲ, ನೀನು ಕೇಳು, ಅಂಗಡಿ
ಏನ್ ದಾರಿ ಎಲ್ಲ ಬಿಡ. ಒಂದ್ ಅಂಗಡಿ ಮಾಡ್ಕೊಂಡ್ರೆ 200-300 ರೂಪಾಯಿ ಇದೆ.
ಮಾತಾಡ್ತೀನಿ ನೋಡು, ನಮಗೆ ಯಾರು ಇಲ್ಲಿವರೆಗೂ ಬಂದು ನಮ್ಗೆ ಕೇಳಿರ್ಲಿಲ್ಲ. ಈ ಒಯ್ಯ ಬಂದು ಕೇಳ್ತು, ಈ ಒಯ್ಯ ಗೊತ್ತಿಲ್ಲ ನಾವ್ ಯಾರಂತ. ನಾನ್ ಸುಮ್ಕಾರ ಯಾಕೆ ಜಗಳ ಗೇಟಲ್ಲಿ ಸ್ಟ್ಯಾಂಡು ಆ ಹೊಡಿಯಕ್ ಬರಂಗ್ ಬಂತು ನಂಗೆ. ಅಣ್ಣ, ಸುಳ್ಳು ಹೇಳಕ್ ಹೋಗಲ್ಲ ನಾವು.
ವಿಡಿಯೋ ಮಾಡ್ತಾರೆ ನಾಳೆ ನೋಡಿ. ಸಾಕ್ಷಿ ಇದೆ ನಂಬರ್ದು.
बहुत होता गेट में चुपा मैं कहीं को गलाटे.
ಸಣ್ಣ ಪುಟ್ಟ ಅವೆಲ್ಲ ಬಗೆಹರಿಸ್ಕೊಂಡು.
ಅದೇ ರೆಗ್ಯುಲೇಷನ್ ಕೊಡ್ತಾರಂತ, ಕೊಡ್ತಾರಂತೆ.
ಫಿಕ್ಸ್ ಮಾಡೋಣ ಇಷ್ಟು.
ಮಾಡಿರೋದೇ ಕಣಪ್ಪ ಅದ್ ಕೊಡೋದು, ಅದ್ ಮಾಡಿರೋದೇ ಲೆಟರ್ ಕೊಡ್ತೀವಿ. ಏ, ಇಲ್ಲ ಕಣ, ಸುಮ್ಮನೆ ಹೋದ್ ಸತಿಗೆ ಏ, ಈ ಸತಿ
ಹೋದ್ ಸಲ ಹತ್ತಿತ್ತು, ಈ ಸಲ ಡಬಲ್ ಮಾಡ್ದೆ. ಏನ್ ಅದು ತೋರ್ಸ್ಬೇಡ. ಹ್ಞೂ, ನಾವು ಡಬಲ್ ಮಾಡ್ದೆ.
20 ರೂಪಾಯಿ ಮಾಡಿದ್ದು ಕಣ, ನಾನೇ.
ನಾವು 25 ಕೊಡೋದು, ನಾವು
20 30 ಹೇಳಿದೆ ಕಣ, ನಾನು ಹೇಳಿಲ್ವ ನಾನು?
ಅಧ್ಯಕ್ಷ, ನಾವು ಎರಡೇ ತೋರ್ಸಿದ್ದು. ಹತ್ತಲ್ಲ ಹೇಳಿದ್ದು, 20 ಹೇಳಿದ್ದು ನಾನು.
ಏ, ನಾನು ಹೇಳಿದ್ರೆ ಅವನಿಗೆ 20 30 ಹತ್ತಿದ್ನ 20 ಮಾಡಿದ್ದು ನಾನು.
ಯಾರೋ ವೆಹಿಕಲ್ ಈಗ
ನಾನು ಹೇಳ್ಬೇಕು ಇವಾಗ ಅವ್ರು
ಏ, ವೆಹಿಕಲ್ 30.
ಗಾಡಿಗಳು ಬರ್ತಾವೆ, ಇಸ್ಕೊಳ್ಳಿ ಬಿಡೋಣ.
ಅವು ವೆಹಿಕಲ್ 30 ಇಸ್ಕೊಳ್ಳಿ, ನಾವೇ ಬೇಡ ಅನ್ನಲ್ಲ.
ಗಾಡಿಗಳು ಬೇಕಾದ್ರೆ ಹೇಳ್ತೀವಿ ನೋಡ, ಗಾಡಿ ಇಸ್ಕೊ ಹೋಗಿ ಹೇಳ್ತೀವಿ ನಾವೇ. ಗಾಡಿಗಳಿಗೆ ಇಸ್ಕೊಳ್ಳಿ.
ಯಾರು?
TND ಕೇಳಿರೋದು.
ಯಾಕೆ ಹೇಳ್ಬೇಕು?
ಯಾರೋ ಇವನು ಸೊಸೈಟಿ.
ಅದು ಯಾರೋ ಹೇಳಿದ್ ನಾವು ಕೇಳಕ್ ಹೋಗ್ಬಾರ್ದು. ಅವ ಇವರು ಅದೇ.
ಇಲ್ಲ, ಅದನ್ನ ನಿಮ್ಮ
ಟೆಂಡರ್ ಕರೆದಿದ್ದೀವಿ, ಟೆಂಡರ್ ಓಪನ್ ಮಾಡೋಕ್ಕಾಗಲ್ಲ, ಕೊಡೋ ಕಾಂಟ್ರಾಕ್ಟ್ ಇದೆ, ಅದಾದ್ಮೇಲೆ ಮಾಡಿಸ್ತೀವಿ. ಟೆಂಡರ್ ಕರೆದಿದ್ದೀವಿ.
4 ವರ್ಷ ಆಯ್ತು ಸರ್.
ಆಗಿದೆ.
ಅಂದಿದ್ದೇನೆ ಬಗೆಹರಿಸಿಲ್ಲ.
ಅಲ್ಲ, ಅದಕ್ಕಿಂತ ಮುಂಚೆ ಏನಾರ ಮಾಡಿ ಇಟ್ಕೊಂಡು ಹೋಗಿ ಕೊಲ್ಲೋರು, ಆ ಲೆಕ್ಕಾಚಾರಕ್ಕಿಲ್ಲ ಇವಾಗ.
ಇಲ್ಲ ಸರ್.
100-200 ರೂಪಾಯಿ ಇಟ್ಕೊಂಡು ಹೋಗ್ಬಿಡೋರು.
ಅಲ್ಲ, ಅವ್ರು ಈಗ ಆ ಥರ
ಹಂದಿ ಫ್ರೀಯಾಗಿ ಇಟ್ಕೊಂಡು ಹೋಗ್ತಾರೆ. ಹಂದಿ ಪಂಚಾಯತಿಗೆ 1 ಲಕ್ಷ ದುಡ್ಡು ಕೊಡ್ತಾರೆ.
ಅದಕ್ಕೆಲ್ಲ ಒಂದು ಅವ್ರು ಕೂಡ ಹಾಕ್ಬೇಕು.
ಅದಾಯ್ತು.
ಅದೆಲ್ಲ ಮಾಡೋ process ಇದೆ ಅದು. ಅವಕ್ಕೆಲ್ಲ ಬಾಂಡಿ ತರ ಟ್ರೀಟ್ಮೆಂಟ್ ಮಾಡ್ಬೇಕು.
ಈಗ ಹಂಗಂದ್ರೆ ಇಲ್ಲಿ ಜನಗಳು ಯಾರು ಕಚ್ಚಿ ಏನಾದ್ರು ಅನಾಹುತ ಆದ್ರೆ ಯಾರು ಹೊಣೆ ಸರ್?
25, 30 ಮೇಲಿದವರು.
ಹ್ಮ್, ಕಚ್ಚಿ.
25, 30. ಅಲ್ಲ, ಮೊನ್ನೆ ನಮ್ಮ ಆ ಕಡೆ ಬಿಡು. ನಮ್ಮ ಮನೆ ಬೌಂಡ್ರಿ ಎಲ್ಲೈತೆ ಮತ್ತೆ 25 ಎಲ್ಲಿದೆ?
ಹೇಳು. ಬೇಡ ಬೇಡ, 20 ರೂಪಾಯಿ.
ಏನ ಮಾಡ್ತೀವಿ ಸಾರ್ವಜನಿಕರಿಗೆ, ನಾವು ಮಾಡ್ತೀವಪ್ಪ.
10 ಎಕರೆ 20 ಮಾಡಿ, 10 ಎಕರೆ 20 ಮಾಡಿ.
25.
ಸಾರ್ವಜನಿಕರಿಗೆ ಮಾಡಕ್ ಗೊತ್ತಿಲ್ಲ, ಎಲ್ಲರೂ ಮಾಡ್ತೀವಿ.
30 ಜನ ನನಗೆ 12 ಲಕ್ಷ ಯಾರು ಮಾಡ್ತಾರೆ?
ಅಲ್ಲಲ್ಲ, ಅಲ್ಲಲ್ಲ, ನಾವು ಮಾಡ್ತೀವಿ ಸಾರ್ವಜನಿಕರಿಗೆ.
30ಕ್ಕೆ ಹೋಗ್ಬಿಡೋದು 12 ಲಕ್ಷ ನನಗೆ ಇರ್ಲಿ.
ನಾನು ಅದೇ ಕೇಳಿ, 30 ನನಗೆ 12 ಲಕ್ಷ.
ಏ, 25 ರೂಪಾಯಿ ರಿಜಿಸ್ಟ್ರೇಷನ್ ಆಗೈತೆ ಕಾಪಿ.
ಅಯ್ಯೋ, ನಿನ್ ಬೇರೆ ತಿಳ್ಕೊ, ನಿಂತಿಲ್ಲ, ನಿನ್ ತೊಳ್ಕ ಬೇರೆ ಸುದ್ದಿ ಬೇಡ. ಅವ್ನ ವಿಶ್ವಾಸ
ಏನು ಎಲ್ಲ ಅವ್ನು ಬೇರೆ ಯಾವಾರ ಮಾಡ್ತಾನೆ ಹೋಗ ಅವ್ನು.
ನೀನ್ ಮಾತಾಡ್ಬೇಡ. ಅವ್ನು ಮಾತ್ಕಡೆ ಬಿಡ, ಅವ್ನಿಗೆ ಏನಂತೆ?
ದುಡ್ಡಿದ್ರೆ ಏನಾರು ಮಾಡ್ತಾನೆ ಅವನು.
ಅವನ ಹೆಸರಿಟ್ಟು ಹೇಳೋಯ್ತಾನು ಕೇಶವ ಕೂಗಿದ್ರೆ ನೀನೇ ಅನುಭವಿಸ್ತಿ ಅಂತ ಹೇಳೋಯ್ತಾವತ್ತು ಇಲ್ಲಿ. ಅವನ ಹೆಸರು ಹೇಳೋಯ್ತು, ಇವೇನ್ ಹೆಸರು ಹೇಳಿಲ್ಲ ನಾನು.
ನೀನೇನು ಮಾಡ್ತಿರ್ಲಿಲ್ಲ, ನಿಂದೊಂದು ಫ್ರೀ ಇತ್ತಲ್ಲ, ಸುಮ್ಮನೆ ಆಗ್ತಿತ್ತು.
ಏ
ನಂದಲ್ಲ, ನಾಲ್ಕು ಫ್ರೀ ನಮ್ಮ ಬಲ್ಲಿ.
ಯಾರು ಇಲ್ಲ, ಹೆಚ್ಚು ಕಮ್ಮಿ ಒಂದ್ 15-20 ಅಂಗಡಿ ಫ್ರೀ ಬಿಟ್ಟೆ ವಯ್ಯನು
ಅಲ್ಲ, ಏಯ್
ಈ ಅಮ್ಮನ್
ವಯಸ್ಸಾದವರು ಬಿಟ್ಟೈತೆ, ಎಲ್ಲಾರ್ಗು ಬಿಟ್ಟೈತೆ ಅವಯ್ಯ.
ನೋಡವ, ನನ್ನ ಅಧ್ಯಕ್ಷ ಮಾತಾಡ್ಲೇಬೇಕಲ್ಲ ಅವ್ರ ಪರವಾಗಿ ನಾವು.
ನಾನು ಒಬ್ಬರಿಗೆ ಅವ್ರಿಗೆ ಇವ್ರಿಗೆ ಅನ್ನೋದಿಲ್ಲ.
ನನ್ನ ಫ್ರೀ ಇದೆ ಅಂದ್ರೆ ನಾನು ಮಾತಾಡ್ಲೇಬೇಕು ಅವ್ರ ಪರವಾಗಿ ನಾನು.
ಸರ್, ಫೋಟೋ ಹಾಕಿ ಸರ್, ತುಮಕೂರು ಬಸ್ ಸ್ಟ್ಯಾಂಡ್ ಇದು.
ಹೆಂಗ ಇವರು ಕೇರಳ ಇಲ್ಲಿ 30 ರೂಪಾಯಿ ಅಂದ್ರೆ 12 ಲಕ್ಷ ನಮಗೆ ಬಿಟ್ಕೊಡ್ರಿ.
ಮಾತಾಡ್ತೀನಿ ತಡಿ ಅವ್ನು. ಹೋಗಿ, ನಾನು ಮಾತಾಡ್ತೀನಿ.
ನಮಗೆ ನಾವು ಹರಾಜು ನಾವು ತಗೊಂತೀವಿ ಈಗ.
ಹೋಗ, ಮಾತಾಡ್ತೀನಿ.
ಈಗ ಅವರು
30 ಅಂದ್ರೆ 12 ಲಕ್ಷ ನಾವು ತಗೊಂತೀವಿ.
ಮಾಡ್ಕೊಂಡು ಬಿಡ್ರಿ, 20 ರೂಪಾಯಿ ಮಾಡ್ಬೇಕು.
20 ರೂಪಾಯಿ ಅಷ್ಟೇ ಮಾಡೋದು ಲಾರಿ ಬಾರಿ.
ಐತಮ್ಮ, ಹೋಗಮ್ಮ, ನಾವು ರೆಗ್ಯುಲೇಷನ್ ಮಾಡಿದ್ದೀವಿ.
ರೆಗ್ಯುಲೇಷನ್ ಮಾಡಿದೀವಿ.
ನಮ್ಮ
ಅಧ್ಯಕ್ಷರೇ,
ಈಗ ಮತ್ತೆ ಈಗೆಲ್ಲ ಕೂತ್ಕೊಂಡು ಮಾಡಿರ್ತಾರೆ
ಮೆಂಬರ್ಗಳೆಲ್ಲ ಕುತ್ಕೊಂಡು ರೆಗ್ಯುಲೇಷನ್ ಮಾಡಿರೋದೈತೆ,
ಹ್ಞೂ ಸರ್,
ನೀವು.
ಅದ್ರ ಪ್ರಕಾರ ಮಾಡ್ಕೊಳ್ತೀವಿ ನಾವು.
ಏನ್ ಮಾಡ್ತಾರೆ ಮಾಡು.
ದೇವ್ರೇ, ಅಧ್ಯಕ್ಷ ಕೇಳಿ, ಹೊಸ ಮಾಡೋದೇ ಬೇಡ. ಹೋದ ವರ್ಷದ ತಡೀರಿ ತಡೀರಿ, ಅಧ್ಯಕ್ಷ ಒಂದು ಮಾತಾಡ್ತೀವಿ ತಡ್ರಿ.
ಹೊಸ್ದಾಗೇನಲ್ಲ ಗುರು.
ಹೇಳಿ ದಯಾನಂದವ್ರೆ, ಹಳೇದು 10 ರೂಪಾಯಿ ಇತ್ತಲ್ವಾ, 20 ರೂಪಾಯಿ ಮಾಡಿ, ನಾವು ಕಟ್ತೀವಿ. ಇಲ್ಲ ಅನ್ನಲ್ಲ, ನಾವು ಕಟ್ಟಿಸ್ತೀವಿ.
ನಾವು ಸರ್ ಹೋದ್ ಸತಿನೇ ಕಟ್ಟಿದ್ರು ಹೋಗಯ್ಯ.
ಕಟ್ಟಿದೀವಿ, ಅಲ್ಲೇ ಕಟ್ಟೋದು.
ಅವನು ಬಡವ ಹೋಗ ಬೆವರ್ತಿದ್ದಾನೆ ಇವಾಗ್ಲೇ.
ಬಾಡುವ ಬಾಡುವ ಯಾರು ಸೌಕರ್ಯ
ಎಲ್ಲಾರು ಬಡವ್ರೆ, ಇನ್ಯಾರು ಫ್ರೀ
ಯಾಕಪ್ಪ ನಾ
ಬಡವ್ರು ಯಾರು 12 ಲಕ್ಷ
ಮಾಡ್ತಿದಾರೆ ಹೇಳು? ಎಲ್ಲಾರು ಎಲ್ಲ ಫುಟ್ಬಾಲ್ನಾಗೆ ದುಡ್ಕೊಂಡ್ ತಿಂತಾರೆ.
30 ಅಂದ್ರೆ ಸರ್ 12 ಲಕ್ಷ ನನಗೆ ಬರೀಲಿ, 12 ಲಕ್ಷ ನಾನು ಕಟ್ತೀನಿ.
ನಾವು ಬಡವ್ರೆ, ಇನ್ನೇನ್
30 30 ರೂಪಾಯಿ
ನೀವು ಕೋಟ್ಯಾಧಿಪತಿಗಳು ಯಾಕಣಯ್ಯ?
ಸಾವ್ಕಾರ ನಾವು. ನಾವು ಅವತ್ತಿನ ಜೀವನದಾಗೆ
ಅಲ್ಲ, ಫುಟ್ಪಾತ್ ಬಾಳೆ ಮಾಡ್ತೀಯಪ್ಪ.
ಅಲ್ಲ, ಬಡವ್ರು ಯಾರು 12 ಲಕ್ಷ ನಾನು ಕೇಳೋಣ?
ಅಲ್ಲ, ಫುಟ್ಪಾತ್ ಬಾಳೆ ಮಾಡ್ತೀಯ, ಬಾಳೆ ಮಾಡ್ತೀಯ ಅಂದ್ರೆ ನಿನ್ ಮಾಡ್ತಾನೆ ಐತೆ.
ಅದು ಕಾಯಕ ಕಣ, ಕಾಯಕ ಮಾಡ್ತಿದಾರ ಅವರು.
ಅದ್ ನನ್ನ ಕೆಲಸ ಅಷ್ಟೇ ಮಾಡ್ತಿದ್ದೀನಿ.
ಹಾ, ಮತ್ತೆ
ಆ ಕಾಯಕ ಮಾಡ್ಲೇಬೇಕಲ್ಲ.
ಸರ್ 30 ಅಂದ್ರೆ 12 ಲಕ್ಷಕ್ಕೆ ನಾನು ಕಟ್ತೀನಿ, ನನಗೆ ಬಿಟ್ಕೊಡಿ ಅಷ್ಟೇ.
ಅವರು ಕಾಯಕ ಮಾಡ್ತಿದಾರೆ, ನಾವು ವಸೂಲ್ ಮಾಡ್ತಾ ಇದೀವಿ ಅಷ್ಟೇ.
ಇಷ್ಟೇ. 20 ರೂಪಾಯಿ ಐತೆ, 20 ಕಟ್ಟಿಸಲಿ.
ಅಲ್ಲಿ ಐತೆ, ರೆಗ್ಯುಲೇಷನ್ ಐತೆ, ರೆಗ್ಯುಲೇಷನ್ ಪ್ರಕಾರ.
ಇಲ್ಲ ಸರ್, ನೀವು ಬೇಡ, ಬರೆಯೋದು ಬೇಡ
ಇಲ್ಲ ಇಲ್ಲ ಇಲ್ಲ, ರೆಗ್ಯುಲೇಷನ್ ಪ್ರಕಾರ ನಾವು ಬರೆಯೋದಲ್ಲ ಅದು.
ಬರೆಯೋದೇ ನಾವೇ, ನೀವೇ ಬರೆಯೋದಲ್ಲ ಅದು.
ಅವತ್ತು ಮೀಟಿಂಗ್ ಅಲ್ಲಿ
ಅವತ್ ಮೀಟಿಂಗ್ ಆಗಿದ್ದೆ ಬರ್ದಿರ್ತೀವಿ.
50 60 ರೂಪಾಯಿನ
ಸರ್.
ಇಷ್ಟಕ್ಕೆ
ಕೊಡಲ್ಲ.
20 ಮೇಲೆ ಅಂದ್ರೆ 12 ಲಕ್ಷ ನನಗಿರ್ಲಿ, 20 ಕಟ್ಟೋದು.
ಇಲ್ಲ, ಹಂಗೆಲ್ಲ
ಹೋಗಪ್ಪ ನೀನು, ಹಂಗೆಲ್ಲ ಮಾತಾಡ್ಬಾರ್ದು.
ಇಲ್ಲ ಇಲ್ಲ ಸರ್, ಅವ್ರೆ ನಿಮ್ದೆಲ್ಲ ಅವ್ರದ್ದೇನು ಹಳೇದು.
ಏ, ನೀವು ತಡೀರಿ, ನಾವ್ ಹೇಳಿದ್ದನ್ನ ಅವ್ರು ರಿಜೆಕ್ಷನ್ ಮಾಡಿರ್ತಾರೆ ಕಣ್ರಿ.
ನಾವು ಒಬ್ನೇ ಮಾಡಕ್ ಬರಲ್ಲ.
ಒಬ್ರೇ ಮಾಡಕ್ ಬರ್ತದೆ, 16 ಜನ ತೀರ್ಮಾನ ಮಾಡಿರೋದು ಅದನ್ನ.
ಹ್ಞೂ ಸರ್, ಹೋದ ಸರಿ 10 ರೂಪಾಯಿ ಇತ್ತಲ್ವಾ, 20 ಮಾಡ್ಕೊಳ್ಳಿ, ಮಾಡಿ, ಬೇಡ ಅನ್ನಲ್ಲ.
ಮತ್ತೆ ನೀವು ತಡೀರಿ ಅಂತ ಹೇಳ್ತಾರೆ.
ಇಲ್ಲ ರೀ.
ಹಂಗು ಫುಟ್ಪಾತ್ ಅಲ್ಲಿ ನಿಲ್ಸೋದ್ರು ಇಕ್ಕೋದ್ರು ಯಾರು ಏನು ಮಾತಾಡಲ್ಲ.
ಏನ ನಿಲ್ಸು, ಏ ನಿಲ್ಸಿ, ನಾವು ಬೇಡ ಅನ್ನಲ್ಲ, ಅದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ.
ಗಾಡಿಗಳು ಅಲ್ಲಲ್ಲೇ ನಿಲ್ಸೋದ್ರು ಯಾರು ಏನು ಮಾತಾಡ್ತಿಲ್ಲ. ನೋಡಿ, ಸುಮ್ ಸುಮ್ನೆ ಸುಮ್ ಸುಮ್ನೆ ಮೇಲೆ ಹಾಕಂತೀರ.
ಸಾಯಂಕಾಲ ತಗೊಂಡೋಗೋ ವ್ಯವಸ್ಥೆ ಮಾಡ್ಲಿ, ಮಾಡಿ, ನಾವೇ ಬೇಡ ಅಂತಿಲ್ಲ.
ಹೇಳ್ಬೇಡ್ರಿ.
ನಾವು ಅದಕ್ಕೂ ನಾವು ಒಪ್ಕೊಂಡಿವಿ, ಅವತ್ತು ಹೇಳಿದೀವಿ ಗಾಡಿ ತಳ್ಕೊಂಡು ಹೋಗೋ ವ್ಯವಸ್ಥೆ ಮಾಡಕ್ಕೆ ಹೇಳಿ.
ನೀವು ಇರ್ಬೇಕು, ಅವನು ಇರ್ಬೇಕು. ನಮ್ಗೆ ನಾನೇನು ಯಾವ್ದೇ ಕಾರಣಕ್ಕೂ ಇದು ಕೊಡಲ್ಲ, ಟೆಂಡರ್ ಕೊಟ್ಟಿರೋದು ಅಷ್ಟೇ.
ಹೇಳಮ್ಮ ಅಂತ ನೀವು ಚಾರ್ಜ್ ಕೊಡ್ತೀರಾ?
ಸಾರ್ವಜನಿಕರು ತೊಂದರೆ ಆದಾಗೆಲ್ಲ ತೆರವು ಮಾಡ್ಕೋಬೇಕಾಗತ್ತೆ ಅಷ್ಟೇ.
ಅವಾಗ.